ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಇದು ನನ್ನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಹಾಜರಾಗಿದ್ದೀನಿ. ನನ್ನ ವಾಹಿನಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿಯೊಂದು ಸುದ್ದಿ ವಿಶ್ಲೇಷಣೆ ತಮಗೆ ತಲುಪಬೇಕು. ತಾವು ಅದಕ್ಕೆ ಯಾವ ಪ್ರತಿಕ್ರಿಯೆ ನೀಡ್ತಿರೋ ನನ್ನ ಮುಖ್ಯ ಅಲ್ಲ. ಕೆಲವರು ನಂಗೆ ನಾಯಿ ಅಂತಾರೆ, ಕೆಲವರಿಗೆ ನನಗೆ ಹಂದಿ ಅಂತಾರೆ, ಕೆಲವರು ಧರ್ಮದ್ರೋಹಿ ಅಂತಾರೆ, ಕೆಲವರು ನಿನ್ನೆ ಯಾರೋ ಒಬ್ಬನು ನೀ ಎದುರು ಸಿಕ್ಕರೆ ನಿನ್ನಕ್ಕೆ ಹೊಡಿತೀನಿ ಅಂತ ಅಲ್ಲಿ ನಿಮ್ಮ ಹಕ್ಕದು. ಆದರೆ ನನ್ನ ಧ್ವನಿಯನ್ನು ಕಸಿದುಕೊಳ್ಳುವುದು ಈ ಮುಬ್ಬಕ್ತರಿಗೆ ಸಾಧ್ಯ ಇಲ್ಲ. ನನ್ನ ಧ್ವನಿಯನ್ನು ಹತ್ತಿಕ್ಕುವುದು ಅವರು ಅವ್ರ ಗುರುವಿಗೆ ಸಾಧ್ಯ ಇಲ್ಲ. ಹೇಳಬೇಕಾದ್ದನ್ನು ನಾನು ಹೇಳುವವನೇ ಆಗಿದ್ದೇನೆ. ಹಾಗೆಯೇ ನನಗೆ ಈ ಒಂದು ಸ್ವತಂತ್ರ ಪತ್ರಿಕೋದ್ಯಮ ತಮ್ಮ ಕೃಪಾಶೀರ್ವಾದ ಇರಲಿ, ಸಹಾಯ ಇರಲಿ. ಎಸ್, ಇವತ್ತು ದೇಶ ಒಂದು ಭಜನಾ ಮಂಡಳಿಯಾಗಿ ಪರಿವರ್ತನೆ ಆಗಿದೆ. ಎಲ್ಲೆಡೆ ಭಜನೆ ನಡೆಯುತ್ತೆ. ನಾನು ಭಜನೆಯ ವಿರೋಧಿ ಅಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ಸಂಜೆ ಭಜನೆಯನ್ನು ಹೇಳ್ತಿದ್ವಿ. ಕೆಲವು ಗಂಟೆಗಳ ಕಾಲ ದೇವರ ಭಜನೆ ಮಾಡಿ ನಂತರ ಊಟಕ್ಕೆ ಹೋಗುವ ಒಂದು ಸಂಪ್ರದಾಯ ಇತ್ತು. ಆದರೆ ಈಗ 24 ಗಂಟೆ ಈ ದೇಶದಲ್ಲಿ ಭಜನೆ ನಡೀತಾ ಇದೆ. ಈ ಭಜನೆ ಎಲ್ಲರೂ ಪಾಲ್ಗೊಳ್ತಿದ್ದಾರೆ. ಸಾಮಾನ್ಯ ಜನರಿಂದ ಹಿಡಿದು ಮಾಧ್ಯಮದವರು ಎಲ್ಲರೂ ಕೂಡ ಭಜನಾ ಮಂಡಳಿಯ ಸದಸ್ಯರಾಗಿದ್ದಾರೆ. ಹಾಗೆಯೇ ಒಟ್ಟಾರೆಯಾಗಿ ದೇಶಕ್ಕೇನೆ ಜನಿವಾರ ಹಾಕಲಾಗಿದೆ. ಇದು ದೇಶಕ್ಕೆ ಹಾಕಿರುವ ಜನಿವಾರ. ಯಾರು ಹಾಕಿದ್ರು ನಾನು ಹೇಳಲಾರೆ. ನಮ್ಮ ಆ್ಯಂಕರ್ಗಳನ್ನು ಪ್ರತಿಯೊಬ್ಬರನ್ನ ಅಯೋಧ್ಯೆಗೆ ಹೋದವರು ನೋಡಿ, ಹಲವು ಜನ ಅಲ್ಲಿ ಕೇಸರಿ ಬಟ್ಟೆಯನ್ನು ಹಾಕಿಕೊಂಡಿದ್ದಾರೆ, ಕೇಸರಿ ಶಾಲನ್ನು ಹಾಕಿಕೊಂಡಿದ್ದಾರೆ, ಹಣೆಯ ಮೇಲೆ ತಿಲಕ ಇಟ್ಕೊಂಡಿದ್ದಾರೆ, ಜಯ ಜಯ ರಾಮ್ ಜಯ ಜಯ ರಾಮ್ ಅಂತ ಚಪ್ಪಾಳೆ ಹೊಡಿತಿದ್ದಾರೆ. ಯಾವ ಅಯೋಧ್ಯೆಯ ಮೂಲೆ ಮೂಲೆಯಲ್ಲಿರುವ ಕಲ್ಲುಗಳ ಹಿಂದೆ ಒಂದು ಕಥೆಯನ್ನು ಸೃಷ್ಟಿಸಿ ಜನರಿಗೆ ಮಾರಾಟ ಮಾಡುತ್ತಿದ್ದಾರೆ. ಸೊ ಇವರು ಕೂಡ ಭಜನಾ ಮಂಡಳಿಯ ಪ್ರಮುಖ ಸದಸ್ಯರಾಗಿದ್ದಾರೆ. ಹಾಗೆ BJP ಕರ್ನಾಟಕದಲ್ಲಿ ಭಜನೆ ಮಾಡ್ತಿದ್ದಾರೆ. ನಾನು ಒಂದು ನೋಡಿದೆ, ರಾಜ್ಯ BJP ಅಧ್ಯಕ್ಷರಾಗಿರೋ ಸನ್ಮಾನ್ಯ ವಿಜಯೇಂದ್ರ ಅವರು ರಾಮನ ಕುರಿತು ಯಾವುದೋ ಹಾಡನ್ನು ಹೇಳ್ತಿದ್ರು. ಅದಕ್ಕೆ ಯಾರೋ ಕಮೆಂಟ್ ಮಾಡ್ತಿದ್ರು, ಧ್ವನಿ ಭಾಳ ಚೆನ್ನಾಗಿದೆ, ಪಾಲಿಟಿಕ್ಸ್ ಬಿಟ್ಬಿಟ್ಟು ನೀನು ಭಜನೆನೇ ಮಾಡಿ ಅಂತ ಯಾರೋ ಕಮೆಂಟ್ ಮಾಡಿದ್ರು. ಪ್ರತಿಯೊಬ್ಬರೂ ಕೂಡ ಭಜನೆ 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 ಮಾಡ್ತಾ ಇದ್ದಾರೆ. ಸೊ ಹಾಗೆಯೇ ನಮ್ಮ ಗೌರವಾನ್ವಿತ Devegowda ರು, ನಿನ್ನೆ ನಾನು ಅದ್ರ ಬಗ್ಗೆ ಮಾತನಾಡಿದೆ, ಅವರು ಮೋದಿಯವರನ್ನ ದೈವಾಂಶ ಸಂಭೂತರು ಅಂತ ಕರೆದವರು ಇವತ್ತು ವಿಶೇಷ ವಿಮಾನದಲ್ಲಿ ಅವರು ಅಯೋಧ್ಯೆಗೆ ಹೊರಟರು. ಅವರ ಜೊತೆ ಅವರ ಪುತ್ರರಾದಂಥ ಕುಮಾರಸ್ವಾಮಿಯವರು, ಮೊಮ್ಮಗನಾದಂಥ ಕುಮಾರಸ್ವಾಮಿಯ ಮಗ ನಿಖಿಲ್ ಇದ್ದರು, Devegowda ರ ಪಕ್ಕ ಚೆನ್ನಮ್ಮ ಇದ್ದರು. ನನಗೂ ಅವ್ರ ದಾಂಪತ್ಯ ಭಾಳ ಇಷ್ಟ. ಅವರಿಬ್ಬರು ಪಾಪ ದೇವಸ್ಥಾನಕ್ಕೆ ಜೊತೆಗೆ ಹೋಗೋದು. ಆ ಚೆನ್ನಮ್ಮನ ಬಗ್ಗೆ ಅಂತೂ ನನಗೆ ವಿಶೇಷ ಗೌರವ. Devegowda ರು ಹಾಗೆ, Devegowda ರು ಅವರಿಗೆ ಹೆಂಡತಿಯ ಮೇಲೆ ಈ ಕಾಲದಲ್ಲೂ ಅಷ್ಟು ಪ್ರೀತಿ, ಜೊತೆಯಾಗಿ ದೇವಸ್ಥಾನಕ್ಕೆ ಹೋಗ್ತಾರೆ, ಬರ್ತಾರೆ, ಹೋಮ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಇವತ್ತು ವಿಶೇಷ ವಿಮಾನದಲ್ಲಿ ಅವರು ಅಯೋಧ್ಯೆಗೆ ಹೊರಟರು. ಆದರೆ ಒಂದು ಸಣ್ಣ ಬೇಜಾರು, ಕುಟುಂಬ ಎಲ್ಲ ಕರ್ಕೊಂಡು ಹೋಗೋದಾಗಿತ್ತಲ್ಲ Devegowda ರು, ಕರ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ಒಂದು ವಿಶೇಷ ವಿಮಾನ ಸಾಕಾಗಲ್ಲ, ಇನ್ನೊಂದು ಬೇಕು. ಅಷ್ಟು ಜನ ಇದ್ದಾರೆ ಫ್ಯಾಮಿಲಿ ಅಲ್ವಾ. ಸೊ Devegowda ರು ಅಂದರು ಒಬ್ಬರೇನಾ, ಅವರ 4-5 ಮಕ್ಕಳು, ಮರಿ ಮಕ್ಕಳು, ಮತ್ತೊಂದು ಮಕ್ಕಳು, ಅಳಿಯಂದಿರು, ಅವ್ರನ್ನೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ. ಆದರೆ ನಾನೇನು ಅಂದ್ಕೊಂಡಿದ್ದೆ ಗೊತ್ತಾ, ಪಾಪ ರೀ ನಮ್ಮ ರೇವಣ್ಣವ್ರು ಕರ್ಕೊಂಡು ಹೋಗ್ಬೋದು, ಅವ್ರವ್ರ ಮಗ ಪ್ರಜ್ವಲ್ನಾದರೂ ಕರ್ಕೊಂಡು ಹೋಗ್ತಾರೆ ಅಂತ ನಿರೀಕ್ಷೆ ಇತ್ತು ನನಗೆ. ಸೊ ಆದರೆ ಅವರು ಯಾಕೋ ಗೊತ್ತಿಲ್ಲ ರೇವಣ್ಣವ್ರನ್ನು ಬಿಟ್ಬಿಟ್ರು. ಹಿರಿ ಮಗ, ನಿಜವಾಗಿ ಉತ್ತರಾಧಿಕಾರಿ ಆಗೋನು ಯಾವುದೋ ಕುಟುಂಬದಲ್ಲಿ ಹಿರಿ ಮಗ ಅಲ್ವಾ, ಪಾಪ ಆ ಹಕ್ಕನ್ನು ಕದ್ಕೊಂಡ್ರು. ಮೊನ್ನೆ ಮುಖ್ಯಮಂತ್ರಿ ಸ್ಥಾನ ಬಂದಾಗ ರೇವಣ್ಣ ಕೊಟ್ಟಿಲ್ಲ, ಪಾಪ ಪ್ರಜ್ವಲು ಏನೋ ಗೊತ್ತಿಲ್ಲ, ಅವ್ರ ಫ್ಯಾಮಿಲಿ ವಿಚಾರ ಬಿಟ್ಬಿಡಿ, ನಾನು ಅದ್ರ ಬಗ್ಗೆ ಮಾತಾಡಲ್ಲ. ನಾನೀಗ ಭಜನಾ ಮಂಡಳಿ ಬಗ್ಗೆ ಮಾತನಾಡ್ತೀನಿ. ಜನಿವಾರ ಹಾಕಲಾಗಿದೆ, ಹೇಗೆ ಸಿಸ್ಟಮೆಟಿಕ್ ಆಗಲಿ ಈ ದೇಶಕ್ಕೆ ಜನಿವಾರ ಹಾಕಿದ್ರು ಅನ್ನೋ ಬಗ್ಗೆ ಮಾತಾಡ್ತಿದ್ದೀನಿ. ಈಗ ನನ್ನ ಪ್ರಶ್ನೆ ಇರುವುದು ಇದು ಅಲ್ವೇ ಅಲ್ಲ. I am come to some little bit ಒಂಥರ ಜೋಕಿಂಗ್ ಆಗಿ ಮಾತಾಡೋಣ ಅನ್ನಿಸ್ತು, ಈಗ ಸೀರಿಯಸ್ ವಿಚಾರಕ್ಕೆ ಬರ್ತೀನಿ. ಸೊ ಭಾರತೀಯ ಜನತಾ ಪಕ್ಷಕ್ಕೆ ರಾಮ ಕೈ ಹಿಡಿದು ದಡವನ್ನು ಸೇರಿಸ್ತಾನ. ಸೊ ಈ ರಾಮ ಕಾಂಗ್ರೆಸ್ ಪಕ್ಷವನ್ನು, ಇಂಡಿಯಾ ಮೈತ್ರಿಕೂಟ ಇದೆಯಲ್ಲ, ಅವ್ರನ್ನ ಕಸದುಬುಟ್ಟಿ ತಳ್ತಾನ Rama? This is the question before me. ಮೋದಿಯವರಂತೂ ಕಳೆದ ನಾಲ್ಕಾರು ದಿನದಿಂದ ದೇವಸ್ಥಾನ ಬಿಟ್ಟು ಬೇರೆ ಎಲ್ಲೂ ಹೋಗಿಲ್ಲ ಅವರು. ದೇವಸ್ಥಾನಕ್ಕೆ ಹೋದರು, ನೀರು ಕಂಡಲ್ಲಿ ಮುಳುಗಿ ಎದ್ರು, ಸ್ನಾನ ಮಾಡಿದ್ರು, ಪೂಜೆ ಮಾಡಿದ್ರು. ಪಾಪ ಮಾಡಲಿ ಬಿಡಿ, ದೇಶದ ಪ್ರಧಾನಿಯವರು ಅವ್ರು ಮಾಡಬೇಕು, ಅವ್ರು ಹಾಗೆಲ್ಲ ಮಾಡಿದರೆ ದೇಶಕ್ಕೆ ಒಳ್ಳೆಯದಾಗತ್ತೆ. ಪ್ರಧಾನಿಯವರನ್ನು ನೋಡೇನೆ ರಾಮ ತೀರ್ಮಾನ ತಗೋತಾನೆ, because ಅವರೇ ಪ್ರಧಾನಿ ಅಲ್ವಾ. ಎಸ್, ಅವ್ರು ನೋಡ್ಬಿಟ್ಟು ಈ ದೇಶಕ್ಕೆ ಏನು ಮಾಡಬೇಕು ಅಂತ Rama will take his own decision. So Rama ಹಾಗಿದ್ದರೆ BJPಗೆ ಹೆಲ್ಪ್ ಮಾಡ್ತಾನೆ? This is the question before me. ಒಂದು, ಭಾರತೀಯ ಜನತಾ ಪಕ್ಷ ಏನಿದೆ ಅದು ಎಷ್ಟರ ಮಟ್ಟಿಗೆ ವೋಟ್ ತೆಗೆದುಕೋಬಹುದು ಮತ್ತು ಈ ರಾಮನ ಈ ಎಲ್ಲ ಈವೆಂಟ್ ಏನಿದೆ ಅದು BJPಯ ಮತ ಬ್ಯಾಂಕ್ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅಂತ ಕೆಲವು ವಿಶ್ಲೇಷಕರು 5% ಅನ್ನ ಇಟ್ಕೊಂಡಿದ್ದಾರೆ. ಅಂದರೆ ಎಲ್ಲವೂ ಸರಿಯಾಗಿ ಆದರೆ, ಈವೆಂಟ್ ಎಲ್ಲ ಸರಿಯಾಗಿದೆ, ನಾಳೆ ಆಗುತ್ತೆ, ಏನು ನೋ ಪ್ರಾಬ್ಲಮ್. ಸೊ ಇದಾದರೆ 5% of the vote increase ಆಗುತ್ತಾ BJPಗೆ ಅಂತ. This the first question.
If so, if happens like that, then BJP will cross nearly 360, 370 seats, no doubt about. 5% 5ರಷ್ಟು ಮತ ಜಾಸ್ತಿ ಬಂದರೆ BJP definitely will cross 320-30 seats. Then it will be a massive victory for BJP. ಒಂದೊಮ್ಮೆ ಅದು ಆಗದಿದ್ದರೆ, ಕೆಲವು ವಿಶ್ಲೇಷಕರ ಪ್ರಕಾರ ರಾಮ ಪರಿಣಾಮವನ್ನು ಬೀರದಿದ್ದರೆ BJP ಸ್ವತಂತ್ರವಾಗಿ 260-50ರ ಸಮೀಪ ನಿಂತ್ಕೋಬಹುದು ಅಂತ. ಹಾಗಾದರೆ ಆಗ BJP ಸರ್ಕಾರ ಬರುವುದಕ್ಕೆ ಸಹಾಯ ಮಾಡಬೇಕಾದವರು ಯಾರು? ಒಂದು ಒರಿಸ್ಸಾದ ಮುಖ್ಯಮಂತ್ರಿ ಪಟ್ನಾಯಕ್ ಅವರು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ರೆಡ್ಡಿ ಅವರು. ಸೊ ಇಂಥವರ ಸಹಾಯದಿಂದ ಅವರು ಸರ್ಕಾರವನ್ನು ರಚಿಸಬೇಕಾಗತ್ತೆ. ಆ ಸಿಚುವೇಶನ್ ನಿರ್ಮಾಣ ಆಗುತ್ತೆ. ಯಾಕೆ ಗೊತ್ತಾ ನಿಮಗೆ? ನೀವು ಅಂಕಿಅಂಶಗಳನ್ನು ಗಮನಿಸಿ. ಸುಮಾರು 150ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ BJPಯ ಫೈಟೇ ಇಲ್ಲ. ಔಟ್ ಆಫ್ 524, 150, 180 ಸ್ಥಾನಗಳಲ್ಲಿ ಫೈಟೇ ಇಲ್ಲ. ಅದು ಎಸ್ಪೆಷಲಿ ಸೌತ್ನಲ್ಲಿ, ಕರ್ನಾಟಕ ಮತ್ತು ತೆಲಂಗಾಣವನ್ನು ಬಿಟ್ಟು. ಸೊ ಅದು ಬಿಟ್ಟರೆ it will come to 400 and odd seats. 400 ಸೀಟ್ನಲ್ಲಿ ಏನಿದೆ BJP ಪ್ರಬಲವಾಗಿದೆ, ಅನುಮಾನ ಬೇಕಾಗಿಲ್ಲ. ಅದೆಲ್ಲ ಗೆಲ್ಲುತ್ತೆ ಅಂತಲ್ಲ, it has a power to fight ಅಂತ. ಸೊ ಇಂತಹ ಸಿಚುವೇಶನ್ನಲ್ಲಿ 5% ಎಕ್ಸ್ಟ್ರಾ ವೋಟ್ ಏನಿದೆ ಅದು ಭಾರತೀಯ ಜನತಾ ಪಕ್ಷಕ್ಕೆ ಬರೆದಿದ್ರೆ definitely it will land in 260-50 seats. That is definitely there will be a problem for them. So ಈಗ ದಕ್ಷಿಣದಲ್ಲಿ ಏನಿದೆ, ದಕ್ಷಿಣದಲ್ಲಿ ರಾಮನ ಸಹಾಯವನ್ನು ಪಡೆಯುವುದಕ್ಕೆ Modi did a master plan. ಅಯೋಧ್ಯಾಪತಿಯಾಗಿರುವಂತಹ ಸನ್ಮಾನ್ಯ ಶ್ರೀರಾಮಚಂದ್ರ ಅವರು ದಕ್ಷಿಣದ ಯಾವ ಯಾವ ಪ್ರದೇಶಗಳಿಗೆ ಯಾವ ದೇವಸ್ಥಾನಕ್ಕೆ ಬಂದಿದ್ದರು ಅನ್ನುವ ಮಾತುಗಳು ಪುರಾಣದಲ್ಲಿ ಬರುತ್ತೋ ಅಲ್ಲಿ ಎಲ್ಲವುದಕ್ಕೂ ಕೂಡ ಮೋದಿಯವರು ಭೇಟಿ ನೀಡಿದ್ದಾರೆ. ಕಳೆದ 3-4 ದಿನದಲ್ಲಿ ಅವರು ದಕ್ಷಿಣವನ್ನು ಬಿಟ್ಟು ಹೋಗೇ ಇಲ್ಲ. ಕೇರಳದಿಂದ ಹಿಡಿದು ಪ್ರತಿ ಒಂದೆಡೆಗೆ ಹೋದರು ಅವರು, ರಾಮೇಶ್ವರ ಹೋದರು, ಸಿ that Tamil Nadu visit ಮಾಡಿದ್ರು. ಅವರ ಪ್ರಕಾರ ಎಸ್, ಇದು ಸಹಾಯ ಆಗಬಹುದು ಅಂತ. ಉತ್ತರ ಭಾರತದಲ್ಲಿ ತಮ್ಮನ್ನು ಕೈ ಹಿಡಿಯುವ ರಾಮ ದಕ್ಷಿಣದಲ್ಲೂ ತಮ್ಮನ್ನು ಕೈ ಹಿಡಿಯುವಂತೆ ಮಾಡುವ ಒಂದು plan, that is called a master plan, ಅದನ್ನು ಮೋದಿಯವರು ಮಾಡಿದ್ದಾರೆ. ಅದು ಸಾಧ್ಯ ಆಗುತ್ತೆ.
Still it is a doubtful question. ಯಾಕೆ ಗೊತ್ತಾ? ರಾಮ ಉತ್ತರ ಭಾರತದವನು, ಅಲ್ಲಿ ಪರಿಣಾಮ ಬೀರಿದಾಗ ದಕ್ಷಿಣ ಭಾರತದಲ್ಲಿ ಬೀರೋದು ಕಡಿಮೆ. ನಮಗೆ ತುಂಬ ದೇವರುಗಳಿದ್ದಾರೆ, ನಮಗೆ ರಾಮ ಮಾತ್ರ ಅಲ್ಲ. ಅದ್ರ ಜೊತೆಗೆ ದಕ್ಷಿಣ ಭಾರತ ಎಸ್ಪೆಷಲಿ ಶೈವಿಸಮ್ ಇದೆಯಲ್ಲ, ಶೈವಿಸಮ್ ಪ್ರಬಲವಾಗಿದ್ದಂಥ ಪ್ರದೇಶಗಳಲ್ಲಿ, ಇಲ್ಲಿ ವೈಷ್ಣವಿಸಮ್ ಇಲ್ಲ ಅಂತಲ್ಲ, ಇದೆ, ಭಾಳಷ್ಟು ವಿಷ್ಣು ದೇವಸ್ಥಾನಗಳಿವೆ, ಪ್ರತಿಯೊಂದು ಇವೆ. ಆದರೆ Shaivism always powerful in south. So ಇಂಥ ಪ್ರದೇಶದಲ್ಲಿ ನೀವು ರಾಮನ ಒಂದು ವಾತಾವರಣವನ್ನು ಸೃಷ್ಟಿಸೋದಿದೆಯಲ್ಲ, ಅದು that is not easy. Modi is trying. ಯಾಕಂದರೆ ನಾನು ನಿನ್ನೆ ಒಂದು ಮಾತು ಹೇಳಿದೆ, ಜನತಂತ್ರದಿಂದ ಧರ್ಮತಂತ್ರದವರೆಗೆ ಅಂತ. ಇದು ಧರ್ಮತಂತ್ರ. ಇವರಿಗೆಲ್ಲ ಎಷ್ಟರ ಮಟ್ಟಿಗೆ ರಾಮನ ಬಗ್ಗೆ ಪ್ರೀತಿ ಗೌರವ ಇದೆ ಅನ್ನೋದಕ್ಕಿಂತ ಮುಖ್ಯವಾಗಿ ಅವರಿಗೆ ರಾಮ ಒಂದು ಅಸ್ತ್ರವಾಗಿದ್ದಾನೆ. ಆ ಅಸ್ತ್ರವನ್ನು ಬಳಸಿ ಚುನಾವಣೆಯ ಗೆಲ್ಲುವ ಒಂದು ಕ್ಯಾಲ್ಕುಲೇಷನ್ ಏನಿದೆ ಅದು ಬಿಜೆಪಿಯ ಥಿಂಕ್ ಟ್ಯಾಂಕ್ನಲ್ಲಿದೆ, ಪ್ರಬಲವಾಗಿದೆ. ಯಾಕೆಂದರೆ ಈ ಚುನಾವಣೆಯಲ್ಲಿ BJP ಅವರಿಗೆ ಬಹಳ ಪ್ರಮುಖವಾದ ಅಸ್ತ್ರ ಅಂದರೆ ಇದೇ ಆಗಿದೆ ಅಂತ. ಯಾವುದು ಗೊತ್ತಾಯ್ತಲ್ವಾ? ರಾಮ ಜನ್ಮಭೂಮಿ ರಾಮ ದೇವಸ್ಥಾನವಾಗಿ ಬದಲಾದದ್ದು. ಬಾಬ್ರಿ ಮಸೀದಿ ಕೆಡವಿದ ನಂತರ ಕಾಲಘಟ್ಟದಲ್ಲಿ ಒಂದು ಸ್ಥಿತಿಗೆ ಬಂದು ತಲುಪಿದೆ. ಇವತ್ತು ರಾಮ ಮಂದಿರ ಬರ್ತಾ ಇದೆ. ಇದನ್ನು ಬಿಟ್ಟು ಬೇರೆ ಅಸ್ತ್ರವನ್ನು ಸಿದ್ಧಪಡಿಸುವುದಕ್ಕೆ BJP ಕಷ್ಟ, ಮೋದಿಯವರಿಗೆ ಕಷ್ಟ. ಡೆವಲಪ್ಮೆಂಟಲ್ ಎಜೆಂಡಾ ಬಗ್ಗೆ ಅವರು ಮಾತನಾಡುವ ಸಿಚುವೇಶನ್ನಲ್ಲಿಲ್ಲ. ಯಾಕೆಂದರೆ ಲೇಟೆಸ್ಟ್ ನಿನ್ನೆ ಬಂದ ಒಂದು ಅಂಕಿಅಂಶವನ್ನು ನಾನು ನೋಡ್ತಾ ಇದ್ದೆ. ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಏನಿದೆ ಅದು ಎಷ್ಟು ಕುಸಿದಿದೆ ಅಂದರೆ ಕಳೆದ 16 ವರ್ಷಗಳಲ್ಲಿ ಅತಿ ತಳಪಾಯಕ್ಕೆ ಬಂದಿದೆ. ಇದೆಲ್ಲ ಮಾಧ್ಯಮ ಡಿಸ್ಕಸ್ ಮಾಡಲ್ಲ ಪಾಪ, ಯಾಕಂದರೆ ಅವರೆಲ್ಲ ಈ ಜನಿವಾರ ಹಾಕೊಂಡು ರಾಮ ಭಜನೆಯಲ್ಲಿ ನಿರತರಾಗ್ಬಿಟ್ಟಿದ್ದಾರೆ ನಮ್ಮ ಮಾಧ್ಯಮದವರೆಲ್ಲ, ಅವರಿಗೆ ಇದು ಕಾಣಲ್ಲ. So foreign direct investment it has collapsed in India. 16 ವರ್ಷಗಳಲ್ಲಿ ಅತಿ ಕಡಿಮೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟು ಭಾರತಕ್ಕೆ ಬರ್ತಾ ಇದೆ. ಸೊ ಆದ್ದರಿಂದ ಅಭಿವೃದ್ಧಿ ಬಗ್ಗೆ ಅವರು ಮಾತನಾಡೋದು ಕಷ್ಟ. ವಿದೇಶದಲ್ಲಿರುವ ಕಳ್ಳ ಹಣವನ್ನು ತರ್ತೀನಿ ಅಂತ ಮೋದಿಯವರು ಹೇಳೋ ಸ್ಥಿತಿ ಇಲ್ಲ, ಯಾಕಂದರೆ ತರೋಕ್ಕಾಗಲ್ಲ, ಮತ್ತು ಅದನ್ನು ಮತ್ತೆ ಬಳಸೋಕ್ಕಾಗಲ್ಲ. ಅದ್ರ ಜೊತೆಗೆ ಸ್ವಚ್ಛ ಭಾರತ್ ಯೋಜನೆ ಏನಿದೆ, ದುಡ್ಡು ಒಂದು ಖರ್ಚಾಗಿದೆ, ಭಾರತ ಸ್ವಚ್ಛ ಆಗಲೇ ಇಲ್ಲ, ಅದೇ ರೀತಿ ಇರೋ ಆಗಿದೆ. ಅದರಂತೆ ನೀವು ಸ್ಮಾರ್ಟ್ ಸಿಟಿಗಳು ಆಗಿಲ್ಲ, ಬುಲೆಟ್ ಟ್ರೈನು ಆಗಿಲ್ಲ. ಪಾಪ ನಮ್ಮ ಯಾರೋ ಚಕ್ರವರ್ತಿ ಅನ್ನೋರು ಹೇಳ್ತಿದ್ರು, ಬೆಳಗ್ಗೆ ಮಂಗಳೂರಿನಲ್ಲಿ ಹೊಂಟ್ಬಿಟ್ಟು ಇಲ್ಲಿ ಬಂದುಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಮಂಗಳೂರಿಗೆ ವಾಪಸ್ಸು, ಇಲ್ಲಿ ಬೆಳಗ್ಗೆ ಹೊಂಟ್ಬಿಟ್ಟು ಸಂಜೆ ಇದಕ್ಕಿದಂಗೆ ಬೆಳಗ್ಗೆ ಗುಲ್ಬರ್ಗಂದ ಹೊರಟ್ಬಿಟ್ಟು ಬೆಳಗ್ಗೆ ಇಲ್ಲಿ ಬಂದ್ಬಿಟ್ಟು ಕೆಲಸ ಎಲ್ಲ ಮುಗಿಸಿ ಬೆಂಗಳೂರಲ್ಲಿ ಸಂಜೆ ಗುಲ್ಬರ್ಗ ವಾಪಸ್ಸು, ಈ ರೀತಿ ಆಗುತ್ತೆ ಅಂತ ಚಕ್ರವರ್ತಿ ಅವರು ಹೇಳ್ತಾ ಇದ್ದರು. ಆದರೆ ಯಾವ ಚಕ್ರವರ್ತಿಯೂ ಇದನ್ನು ಮಾಡಿಲ್ಲ. ಸೊ ಅದರಿಂದ ಈ ಬುಲೆಟ್ ಟ್ರೈನ್ ಗೀನ್ ಬಗ್ಗೆ ಮಾತನಾಡೋ ಹಾಗಿಲ್ಲ. ಅಂದರೆ ಕಳೆದ 2 ಚುನಾವಣೆಗಳಲ್ಲಿ ಮೋದಿಯವರು ಯಾವ ಆಶ್ವಾಸನೆ ಕೊಟ್ಟಿದ್ರೋ ಆಶ್ವಾಸನೆ ಈಡೇರದಿರುವುದರಿಂದ ಮತ್ತೆ ಅದನ್ನು ಪ್ರಸ್ತಾಪಿಸುವ ಸ್ಥಿತಿಯಲ್ಲಿ ಅವರೇ ಇಲ್ಲವೇ ಇಲ್ಲ. ಇನ್ನು ಕಳೆದ ಚುನಾವಣೆಯಲ್ಲಿ 2019 ಅವರಿಗೆ ಹೆಲ್ಪ್ ಮಾಡಿದ್ದು ಬಾಲಾಕೋಟ್ ಅಂತದ್ದು ಇನ್ನೊಂದು ಮತ್ತೊಂದು. ಈಗ ಅದನ್ನು ಮಾಡೋದಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಪಾಕಿಸ್ತಾನ ಕುಸ್ತು ಕುಸ್ತು ಊಟ ಇಲ್ಲದೆ ತಿಂಡಿ ಇಲ್ಲದೆ ಅವ್ರಿಗೆ ಪಾಪ ಮೊನ್ನೆ ಏನೋ ಒಂದೆರಡು ರಾಕೆಟ್ ಹಾರಿಸ್ಬಿಟ್ಟು ಇರಾನ್ ಮೇಲೆ ಅದೇ ಕುಸ್ತು ಕೂತ್ಕೊಂಡಿವೆ. ಆದ್ದರಿಂದ ಇವ್ರು ಏನೂ ಮಾಡೋಕ್ಕಾಗಲ್ಲ, ಇಶ್ಯೂನೇ ಇಲ್ಲ. BJPಗೆ ಮತವನ್ನು ತರುವ ಯಾವುದೇ ಇಶ್ಯೂ ಇಲ್ಲ. ಅವ್ರಿಗೆ ಉಳಿದಿರುವ ಏಕಮೇವ ಇಶ್ಯೂ ಅಂದರೆ ಶ್ರೀರಾಮಚಂದ್ರ. ಧರ್ಮ ಕಾರಣದ ಮೂಲಕ ಅಯೋಧ್ಯ ಏನಿದೆ ಅದು ಹಾಗಾಗತ್ತೆ ಹೀಗಾಗತ್ತೆ, ಇಷ್ಟು ಲಕ್ಷ ಕೋಟಿ ಜನ ಬರ್ತಾರೆ, ಇಷ್ಟು ಲಕ್ಷ ಕೋಟಿ ಬರುತ್ತೆ ಅಂತ ಮಾಧ್ಯಮಗಳು ಹೊರ್ಕೋತಾ ಇದ್ದಾರೆ. ಎಲ್ಲ ಈ ಪುರೋಹಿತರುಗಳು ಮಾತನಾಡೋದು ಹಾಗೆ. ಯಾಕಂದರೆ ನೀವು ಪುರೋಹಿತರುಗಳು ಭವಿಷ್ಯದ ಬಗ್ಗೆ ಮಾತಾಡ್ತಾರೆ, ಜಾತಕ ನೋಡಿರ್ತಾರೆ. ಈ ಮಾಧ್ಯಮಗಳು ಪುರೋಹಿತರಲ್ವ, ಆ ಪುರೋಹಿತರ ಮಾಧ್ಯಮಗಳು ಅವ್ರು ಹಾಕ್ಕೊಂಡು ಕೂತ್ಕೊಂಡು ಲೆಕ್ಕಾಚಾರ ಹಾಕ್ಕೊಂಡು ಹೇಳ್ತಿದ್ದಾರೆ ಬೆಳಗಿಂದ ಸಂಜೆವರೆಗೆ. ಈ ದೇಶದಲ್ಲಿ ಇನ್ನೇನೂ ಇಲ್ಲ. ಅದರಂತೆ ನಾನು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಕುಸಿದಿದೆ. ಸೊ ಬಹಳ ಮುಖ್ಯವಾಗಿ ಇನ್ನೊಂದು ಘಟನೆ ನಡೆದಿದೆ ಮಾಲ್ದೀವ್ನಲ್ಲಿ. ಸೊ ಭಾರತದ ಹೆಲಿಕಾಪ್ಟರ್ ಏನಿತ್ತು, ವಿಮಾನ ಅದನ್ನು ಬಳಸೋದಕ್ಕೆ ಅವಕಾಶ ಕೊಡದೆ ಒಂದು ಮಗು ಸತ್ತೋಗ್ಬಿಟ್ಟಿದೆ. ಅಲ್ಲಿ ಅಧ್ಯಕ್ಷರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಭಾರತದ ಬಳಸಬೇಡಿ ಅಂತ. ಸೊ ಗೆಟ್ ಔಟ್ ಇಂಡಿಯಾ ಅನ್ನೋದು ಏನು ಶುರುವಾಗಿತ್ತು ಮಾಲ್ದೀವ್ಸ್ನಲ್ಲಿ, now it is spreading in Bangladesh. Mind it. ಬಾಂಗ್ಲಾದೇಶದ ವಿರೋಧ ಪಕ್ಷಗಳು ಗೆಟ್ ಔಟ್ ಇಂಡಿಯಾ ಅನ್ನುವ ಒಂದು ಆಂದೋಲನವನ್ನು ಪ್ರಾರಂಭ ಮಾಡ್ತಿದ್ದಾರೆ. You see, it's a serious thing. ಭಾರತವನ್ನು ದೂರವಿಡೋ, ಹೊರಗಡೆ ಇಡುವ ಒಂದು ಷಡ್ಯಂತ್ರ ನಮ್ಮ ವಿರೋಧಿ ರಾಷ್ಟ್ರಗಳು, ನಮ್ಮ ಸುತ್ತಮುತ್ತಲಿರುವ ರಾಷ್ಟ್ರಗಳು ಪ್ರಾರಂಭ ಮಾಡಿವೆ. ಇದರ ವಿರುದ್ಧ ಮಾತನಾಡೋದಕ್ಕೆ, ಚರ್ಚೆ ಮಾಡೋದಕ್ಕೆ ನಮ್ಮ ಮಾಧ್ಯಮಗಳಿಗೆ ಯೋಗ್ಯತೆ ಇಲ್ಲ. ಯಾಕೆಂದರೆ ಅವರು ಕುತ್ಕೊಂಡಿದ್ದಾರೆ ಪೂಜೆಗೆ. ಅವರು ಹೇಗೆ ಒಂದು ಹಂತದಲ್ಲಿ ಅವರು ಪೂಜಾರಿಗಳಾಗ್ತಾರೆ, ಇನ್ನೊಂದು ಹಂತದಲ್ಲಿ ಭಟ್ಟಂಗಿಗಳಾಗ್ತಾರೆ. ಪೂಜೆ ಮಾಡಿಬಿಟ್ಟು BJPಯನ್ನು ಇವ್ರನ್ನ ಪೂಜೆ ಮಾಡಿಬಿಟ್ಟು ಎಲ್ಲ ಇವರನ್ನು ಯಾರ್ಯಾರು 2 ರೂಪಾಯಿ ಅವ್ರನ್ನ ಎತ್ತು ಕಟ್ಟಿ ಎಲ್ಲ ಮಾಡಿಬಿಟ್ಟು ಅಲ್ಲಿಂದ ಪೂಜೆ ಮುಗಿಸ್ಬಿಟ್ಟು ಭಟ್ಟಂಗಿ ಕೆಲಸಕ್ಕೆ ಹೋಗ್ತಾರೆ. That is the situation now in India. ಈ ನಡುವೆ ರಾಮ ಎಲ್ಲ ಸಮಸ್ಯೆಗೆ ಪರಿಹಾರ ಅಂತ ಜನ ನಂಬಿದ್ದಾರೆ. ಈ ದೇಶದ ಮುಗ್ಧ ಜನ, ಅವರಲ್ಲಿ ಭ್ರಮೆ ತುಂಬಿದೆ. ತಮ್ಮ ದುಃಖ, ಅಸಹಾಯಕತೆ, ನೋವು, ಹಸಿವು, ವಸತಿಹೀನತೆ ಯಾವುದರ ಬಗ್ಗೆಯೂ ಅವರು ಆಲೋಚನೆ ಮಾಡದಂತೆ ಅವರ ಮನಸ್ಸಿನಲ್ಲಿ ರಾಮನನ್ನು ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ. ರಾಮ ಕೇವಲ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇಲ್ಲ. ರಾಮ ಈ ದೇಶದ ಪ್ರತಿ ಜನರ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆಗೊಂಡು ನಿಜವಾದ ಇಶ್ಯೂಸ್, ರಿಯಲ್ ಇಶ್ಯೂಸಿಂದ ಡೈವರ್ಟ್ ಮಾಡೋದು, ಆ ಬಗ್ಗೆ ಆಲೋಚನೆ ಮಾಡೋಕ್ಕೆ ಆಗಲ್ಲ. ಆ ಸಿಚುವೇಶನ್ನು ರಾಮನ ಪೂಜೆ ನಾನು ಮಾಡಬಲ್ಲೆ, ನನಗೆ ಇಶ್ಯೂ ಅಲ್ಲ, ನಾನು ದೇವರ ಪೂಜೆ ಮಾಡ್ತೀನಿ, ಅದು ವೈಯಕ್ತಿಕ ನಂದು. ಆದರೆ ಇಡೀ ನಿಮ್ಮ ಮನಸ್ಸಿನಲ್ಲಿ ಈ ಭ್ರಮೆಯನ್ನು ತುಂಬಿಬಿಟ್ಟು ನಿಮ್ಮನ್ನು ಪೂಜಾರಿಗಳನ್ನಾಗಿ ಮಾಡ್ತಿದ್ದಾರೆ. ಆದರೆ ನೀವು ಎಂಥ ಪೂಜಾರಿಗಳು ಅಂದರೆ ನಿಮಗೆ ಗರ್ಭಗುಡಿ ಒಳಗೆ ಪ್ರವೇಶ ಇಲ್ಲ ಸ್ವಾಮಿ, ಹೊರಗಡೆ ನೀವು ಪೂಜೆ ಮಾಡ್ತಾ ಕೂತ್ಕೋಬೇಕು. ಅಂತಹ ಒಂದು ವಾತಾವರಣವನ್ನು ಸೃಷ್ಟಿಸಿದ್ದಾರೆ. Ultimately whether it is going to help BJP and Narendra Modi to come back to power, that's a question. That is a question. ನಾನು ಮೊದಲು ಹೇಳಿದಂತೆ 5% ವೋಟ್ ಏನಿದೆ ಅದು ಎಕ್ಸ್ಟ್ರಾ ಬಂದರೆ BJP will cross 400, 350 and all. If not, then BJP will be in trouble. ಹಾಗೇನೆ Congress is in a ಭಾಳ ವೆರಿ ಬ್ಯಾಡ್ ಶೇಪ್. ಅವ್ರು ರಾಮನ ಬಗ್ಗೆ ಮಾತನಾಡೋ ಹಾಗೂ ಇಲ್ಲ, ಬಿಡೋ ಹಾಗೂ ಇಲ್ಲ. ಭಾರಿ ಹಾರಿಬಲ್ ಸಿಚುವೇಶನ್. ಅವರು ಮಾತನಾಡದಿದ್ದರೆ, ರಾಮ ದೇವಸ್ಥಾನದ ಬಗ್ಗೆ ಮಾತನಾಡಿದರೆ ಆಯಿತಾ, ಅವರಿಗೆ ಮುಸ್ಲಿಮರಿಗೆ ಸಂಬಂಧಪಟ್ಟವರು ಇನ್ನೊಂದು ಮತ್ತೊಂದು ಅಂಥೇಳಿ ಈ ಸಾಮಾಜಿಕ ಜಾಲತಾಣಗಳಲ್ಲಿರುವ ಪೂಜಾರಿಗಳು ಅವ್ರು ನಾಶಪಡಿಸ್ತಾರೆ. They are in serious trouble. Still what I will do you know, ಇಂಡಿಯಾದ ಜನ ಎಂತೆಂಥ ರಾಜಕಾರಣವನ್ನು ನೋಡಿ ಬದಲಾವಣೆಯನ್ನು ತಂದವರು. ಆದ್ದರಿಂದ ಕಟ್ಟ ಕಡೆಯ ಪ್ರಶ್ನೆ ಅಂದರೆ, ರಾಮ BJPಯನ್ನು ರಕ್ಷಿಸ್ತಾನ? ರಾಮ ಮೋದಿಯವರನ್ನು ರಕ್ಷಿಸ್ತಾನ? ರಾಮ ಅಮಿತ್ ಶಾ ಅವರನ್ನು ರಕ್ಷಿಸ್ತಾನ? BJPಯನ್ನು ಮತ್ತೆ ಅಧಿಕಾರಕ್ಕೆ ತರ್ತಾನ? ಅಥವಾ ಇವರನ್ನೆಲ್ಲ ಸೇರಿ, ಮಾಧ್ಯಮದ ಇವರನ್ನು ಸೇರಿ ತಗೊಂಡು ಹೋಗಿ ಸರಿಯು ನದಿಯೆಲ್ಲ ಅವ್ರನ್ನ ಹೊತ್ತಾಕ್ತಾನ? It's quite interesting. We will have to wait and watch. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಹಾಯ ಮಾಡಿ, ತಮ್ಮ ಸಹಾಯವೇ ಶ್ರೀರಕ್ಷೆ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.